ಕಾಡು ಬೆಳೆಸಿ, ಸಾಲು ಮರದ ತಿಮ್ಮಕ್ಕಳಿಗೆ, ಸಾಲು ಮರದ ತಿಮ್ಮಕ್ಕಳಿಗೆ, ಪರಿಸರ ಪ್ರೇಮಿಗಳಿಗೆ ಕಾಡು ಬೆಳೆಸಿ, ಹಸಿರೇ ಹಸಿರೇ. ಅಪ್ಪಿ, ನೀವೊಂದ್ ಸ್ವಲ್ಪ
ಸರ್ಕಾರಕ್ಕೆ ಮನವಿ ಮಾಡ್ತಾ ಇದ್ದೇವೆ, ಹಸಿರೀಕರಣ ಆಗಬೇಕು, ಕಾಡುಗಳು ಬೆಳಿಬೇಕು.
ಪವನ್ ಸರ್, ಪ್ಲಾಂಟ್.
ಅದೇ ಈಗ ನೀವು ಹೇಳ್ತಾ ಇದ್ದೀರಿ, ನಾವು ಇವತ್ತು ಜಿಲ್ಲೆಯಾದ್ಯಂತ ನಾವು ಇವತ್ತಿನ ಹಸಿರೀಕರಣ ಮಾಡಲಿಕ್ಕೆ ಆಚರಣೆ ಮಾಡಿ ಆಚರಣೆ ಬಂದಿದ್ರೆ ಒಳ್ಳೆಯ ಸಂದೇಶ ಮಕ್ಕಳಿಗೆ ತಿಳುವಳಿಕೆ.
ಸರ್, ನಾನು.
ತಮಗೆಲ್ಲ ಗೊತ್ತಿರುವಂತೆ ಇವತ್ತು ವಿಶ್ವ ಪರಿಸರ ದಿನಾಚರಣೆ. ಇಡೀ ವಿಶ್ವದಾದ್ಯಂತ ಪರಿಸರ ದಿನಾಚರಣೆಯನ್ನು ಆಚರಿಸಲಾಗ್ತಾ ಇದೆ. ಅದರಂತೆ ಭಾರತದಲ್ಲಿಯೂ ಸಹ ವಿಶ್ವ ಪರಿಸರ ದಿನಾಚರಣೆಯನ್ನು ನಾವು ಆಚರಣೆ ಮಾಡ್ತಾ ಇದ್ದೇವೆ. ಇದು ನಮ್ಮ ವೇದ ಸಮೂಹ ಸಂಸ್ಥೆಗಳ ಪರವಾಗಿ ನಾವು ಸುಮಾರು ಐದ್ನೂರು ಜನ ಮಕ್ಕಳು, ಆಮೇಲೆ ಸುಮಾರು ಒಂದು ಐವತ್ತು ಜನ ಶಿಕ್ಷಕರು ಎಲ್ಲರೂ ಸೇರಿ ಈಗಾಗಲೇ ನಾವು ವಿಶ್ವ ಪರಿಸರ ದಿನಾಚರಣೆ ನಿಮಿತ್ತವಾಗಿ ಸಾಕಷ್ಟು ಸಸಿಗಳನ್ನು ನೆಟ್ಟು, ಹಾಗೆ ನಾವು ಒಂದು ಸಾಮಾಜಿಕ ಒಂದು ಕಳಕಳಿಯಿಂದ ಸಮಾಜದಲ್ಲಿ ಎಲ್ಲ ಜ ಜನರಿಗೆ ಅದು ಆ ಪರಿಸರದ ಒಂದು ಜಾಗೃತಿ ಆಗಬೇಕು, ಪರಿಸರದ ಬಗ್ಗೆ ಒಂದು ಅರಿವು ಜನರಲ್ಲಿ ಮೂಡಬೇಕು. ಆಮೇಲೆ ಗಿಡಗಳ ಗಿಡ ಮರಗಳ ಮಹತ್ವ ಏನಿದೆ ಅನ್ನೋದು ನಮ್ಮ ಜನರಿಗೆ ನಮ್ಮ ವಿದ್ಯಾರ್ಥಿಗಳ ಮುಖಾಂತರ ಗೊತ್ತಾಗಬೇಕು ಅಂತ ಆ ದೃಷ್ಟಿಯಿಂದ ನಾವು ನಮ್ಮ ಶಾಲೆಯಿಂದ ಮಾನ್ಯ ಜಿಲ್ಲಾಧಿಕಾರಿಗಳ ಕಚೇರಿವರೆಗೆ ಜಾಥಾ ಮಾಡಿ ಆ ಮುಖಾಂತರ ವಿದ್ಯಾ ಸಣ್ಣ ಸಣ್ಣ ವಿದ್ಯಾರ್ಥಿಗಳಿದ್ದಾರೆ, ಆ ಎಲ್ಲ ವಿದ್ಯಾರ್ಥಿಗಳು ಮತ್ತು ಶಿಕ್ಷಕರೊಂದಿಗೆ ನಾವಿಲ್ಲಿಗೆ ಆಗಮಿಸಿ ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಒಂದು ಮನವಿಯನ್ನು ಸಲ್ಲಿಸಿದ್ದೇವೆ. ಆ ಮನವಿ ಏನಂದ್ರೆ, ಸರ್ಕಾರದ ವತಿಯಿಂದ ಅನೇಕ ಗಿಡ ಮರಗಳನ್ನ ನೆಡುವಂತಹ ಕಾರ್ಯಕ್ರಮ ಆಗಬೇಕು, ಆಮೇಲೆ ಕಾಡುಗಳನ್ನ ಬೆಳೆಸುವಂತಹ ಒಂದು ಕಾರ್ಯಕ್ರಮ ಆಗಬೇಕು. ಈ ನಿಟ್ಟಿನಲ್ಲಿ ಜಿಲ್ಲಾಧಿಕಾರಿಗಳಿಗೆ ನಾವು ವಿನಂತಿಯನ್ನು ಮಾಡಿಕೊಂಡಿದ್ದೇವೆ. ಅದೇ ರೀತಿ ನಾವು ಕೂಡ ಅನೇಕ ಸಸ್ಯಗಳನ್ನು ನೆಡ್ತಾ ಇದ್ದೇವೆ. ಯಾಕಂದ್ರೆ ನಮ್ಮ ಗಿಡ ಮರಗಳು ಇದ್ದರೆ ನಮಗೆ ಆಮ್ಲಜನಕ ಸಿಗುತ್ತ, ಗಾಳಿ ಸಿಗ್ತದೆ. ಇಲ್ಲ ಅಂದ್ರೆ ಗಾಳಿ ಸಿಗುವುದಿಲ್ಲ. ಈಗಾಗಲೇ ತಮಗೆಲ್ಲ ಗೊತ್ತಿದೆ, ನಾವು ನೀರಿಗಾಗಿ ಪರದಾಟವನ್ನು ಮಾಡ್ತಾ ಇದ್ದೇವೆ. ನೀರನ್ನ ನಾವು ಹಣದಿಂದ ಮಾರ್ಕೊಳ್ತಾ ಇದ್ದೇವೆ. ಆ ಈ ಪರಿಸ್ಥಿತಿ ನಾಳೆ ಗಾಳಿಗೂ ಆಗಬಾರದು. ಅದಕ್ಕೆ ನಮಗೆ ಉತ್ತಮ ಗಾಳಿ ಸಿಗಬೇಕು, ಆಮೇಲೆ ಪರಿಸರ ಬೆಳಿಬೇಕು. ಯಾಕಂದ್ರೆ ಪರಿಸರ ಇದ್ದರೇನೆ ನಮಗೆ ಮಳೆ ಕಾಲ ಕಾಲಕ್ಕೆ ಆಗ್ತದೆ, ಮಳೆಯಿಂದ ಬೆಳೆ, ಬೆಳೆಯಿಂದ ನಮ್ಮ ಸಂಪನ್ಮೂಲ. ಹಾಗಾಗಿ ಇವೆಲ್ಲವೂ ಕೂಡ ಒಂದಕ್ಕೊಂದು ಸಂಬಂಧಿಸಿವೆ. ಆ ನಿಟ್ಟಿನಲ್ಲಿ ಆಮೇಲೆ ವಿಶೇಷವಾಗಿ ಈ ವರ್ಷ ನಮ್ಮ ವಿಶ್ವಸಂಸ್ಥೆಯವರು ಪ್ಲಾಸ್ಟಿಕ್ ಮುಕ್ತ ಜಗತ್ತನ್ನು ಮಾಡಬೇಕು ಅಂತೇಳಿ ಒಂದು ಸಂಕಲ್ಪವನ್ನು ಮಾಡಿಕೊಂಡಿದ್ದೇವೆ. ಯಾಕಂದ್ರೆ ಪ್ಲಾಸ್ಟಿಕ್ದಿಂದ ಬಹಳಷ್ಟು ಪರಿಸರ ನಾಶ ಆಗ್ತಾ ಇದೆ, ಪರಿಸರ ಮಾಲಿನ್ಯ ಆಗ್ತಾ ಇದೆ. ಆದ್ದರಿಂದ ನಮಗೆ ಪ್ಲಾಸ್ಟಿಕ್ ಬೇಡವೇ ಬೇಡ ಅನ್ನುವಂಥ ಸಂದೇಶವನ್ನ ನಾ ಈ ಸಂದರ್ಭದಲ್ಲಿ ತಮಗೆ ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ. ದಯವಿಟ್ಟು ಎಲ್ಲರೂ ಕೂಡ ಯಾರೂ ಕೂಡ ಪ್ಲಾಸ್ಟಿಕ್ ಅನ್ನ ಬಳಸಬಾರದು.
ಪ್ರಾಣಿಗಳ ಹಿತದೃಷ್ಟಿಯಿಂದ ಮತ್ತು ಮನುಷ್ಯರ ಹಿತದೃಷ್ಟಿಯಿಂದ, ಅವರ ಆರೋಗ್ಯದ ಹಿತದೃಷ್ಟಿಯಿಂದ ಪ್ಲಾಸ್ಟಿಕ್ ವಿಷಯುಕ್ತ ಹಾನಿಕಾರಕವಾಗಿದೆ. ಪ್ಲಾಸ್ಟಿಕ್ ನಾವು ಎಲ್ಲ ಎಲ್ಲ ಕಡೆ ಪ್ಲಾಸ್ಟಿಕ್ ಅನ್ನು ಬಳಸ್ತಾ ಇದ್ದೇವೆ. ಅದಕ್ಕೆ ಪ್ಲಾಸ್ಟಿಕ್ ಅನ್ನ ದಯವಿಟ್ಟು ಬಳಸಬೇಡಿ ಮತ್ತು ಸಾಕಷ್ಟು ಹಸಿರೀಕರಣ ಆಗಬೇಕು, ಗಿಡಮರಗಳನ್ನು ಬೆಳೆಸಬೇಕು, ಕಾಡುಗಳನ್ನು ಬೆಳೆಸಬೇಕು. ಇದರಿಂದ ನಮ್ಮ ಇರುವುದೊಂದೇ ನಮಗೆ ಭೂಮಿ, ನಮಗೆ ಭೂಮಿ ಎರಡಿಲ್ಲ. ಆದ್ದರಿಂದ ಈ ನಿಟ್ಟಿನಲ್ಲಿ ನಾವೆಲ್ಲರೂ ಕೂಡ ನಾಗರಿಕರು. ನಾವು ಅದು ಅದು ಈ ಎಲ್ಲ ಕಾರ್ಯಕ್ರಮ ಯಾವ ರೀತಿ ಸಾಧ್ಯ ಆಗ್ತದೆ ನಮಗಂದ್ರೆ ನಮ್ಮ ವಿದ್ಯಾರ್ಥಿಗಳ ಮುಖಾಂತರ ಸಾಧ್ಯ ಆಗ್ತದೆ. ಯೂತ್ಸ್ ಅಂತ ಕರಿತೀವಿ ನಾವು, ಯುವಕರು, ಆಮೇಲೆ ವಿದ್ಯಾರ್ಥಿಗಳು. ಇವರುಗಳಲ್ಲಿ ನಾವೇನಪ್ಪಾ ಅಂದ್ರೆ ಈ ಈ ಒಂದು ಅರಿವನ್ನ ಮೂಡಿಸಿದ್ರಿಂದ ಮುಂಬರುವ ಜನಾಂಗಕ್ಕೆ ನಾವು ಏನಾದರೂ ಸಂದೇಶ ಕೊಡಬೇಕು. ಹಾಗಾಗಿ ನಾವೆಲ್ಲರೂ ಕೂಡಿ ಒಂದು ಭೂಮಿಯನ್ನ ನಾವು ಸಂರಕ್ಷಿಸಬೇಕು, ಉಳಿಸಬೇಕಂತೇಳಿ ನಾ ಈ ಸಂದರ್ಭದಲ್ಲಿ ನಮ್ಮ ಎಲ್ಲ ನಮ್ಮ ವೇದ ಶಿಕ್ಷಣ ಸಮೂಹ ಸಂಸ್ಥೆ ಏನಿದೆ ಅದರ ಅಧ್ಯಕ್ಷರು ಡಾಕ್ಟರ್ ಶಿವಾನಂದ್ ಕೆಲೂರ್ ಸರ್ ಹಾಗೂ ಎಲ್ಲ ಪದಾಧಿಕಾರಿಗಳು, ನಮ್ಮ ಎಲ್ಲ ಶಿಕ್ಷಕರು, ವಿದ್ಯಾರ್ಥಿಗಳ ಪರವಾಗಿ ನಾನು ಎಲ್ಲ ನಾಗರಿಕರಲ್ಲಿ ಕೈ ಮುಗಿದು ಕೇಳ್ಕೊತಾ ಇದ್ದೇನೆ. ವಿಶ್ವ ಪರಿಸರ ದಿನಾಚರಣೆ ಒಂದು ಅರ್ಥಪೂರ್ಣವಾಗಿ ಆಗಲಿ, ಗಿಡಮರಗಳನ್ನ ನಡ್ರಿ ಎಲ್ಲರೂ ಅಂತೇಳಿ ಈ ಸಂದರ್ಭದಲ್ಲಿ ನಾನು ಹೇಳಿಕೆ ಇಚ್ಛೆ ಪಡ್ತಾ ಇದ್ದೇನೆ.
ಸರ್, ತಮ್ಮ ಹೆಸರು?
ನನ್ನ ಹೆಸರು ಮಧ್ವಪ್ರಸಾದ್ ಕುಲಕರ್ಣಿ ಅಂತೇಳಿ, ಪ್ರಿನ್ಸಿಪಲ್, VedAcademy ಅಂತ.